ಕಲಬುರಗಿಯ ಗಿಕಾ ಕೇರ್ ಸೆಂಟರ್ ಪ್ರಾಥಮಿಕ ಶಾಲೆಯ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಶಾಲೆಯ ಶಿಕ್ಷಕರು ಸೇರಿ ಕೇಕ್ ಕಟ್ ಮಾಡುವ ಮುಖಾಂತರ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಐರನ್ ಅನಿಲ್, ಸುರೇಖಾ ವಸಂತ್, ಮಂಜುಳಾ ಸ್ಯಾಮ್ಸನ್, ಭುವನೇಶ್ವರಿ ನಾಗೇಂದ್ರ ಪೂಜಾರಿ, ಹರ್ಷ ಶಶಿಕಿರಣ್ ವಾಡೇಕರ್, ಸಲೋಮಿ ಇಮನ್ಯುಯಲ್, ಪುಷ್ಪಾ ಜೈರಾಜ್, ಬ್ಯೂಲಾ ಮೋಹನ್ ರಾಜ್, ಮಹಾದೇವಿ ಮರಿಯಪ್ಪ, ಸುರೇಖಾ ಮಹೇಶ್ ಕುಮಾರ್, ಗ್ರೇಸಿ ಇಮನ್ಯುಯಲ್ ಹಾಗೂ ಶಾಲೆಯ ಮಕ್ಕಳು ಮತ್ತು ಮುಖ್ಯ ಅತಿಥಿಗಳಾದ ಲಿಂಗರಾಜ್ ತಾರ್ಫಲ್, ಖುರ್ಷಿದ್ ಪಟೇಲ್ ಈ ಸಂದರ್ಭದಲ್ಲಿ ಭಾಗಿಯಾಗಿ ಶಿಕ್ಷಕರ ಕುರಿತು ಮಾತನಾಡಿದರು.
ಈಗ ಏನಪ್ಪ ಅಂತಂದರೆ, ಈ ಶಾಲೆಯನ್ನು ಕಟ್ಟೋದ್ರಲ್ಲಿ ದೇವರ ಕೃಪೆ ಭಾಳ ನನ್ನ ಮೇಲೆ ಅದು. ನಾನು ನೆನೆಸ್ತೇನೆ, ಒಂದು ದಿವಸ ನೈನ್ಟೀನ್ ಸಿಕ್ಸ್ಟಿ ತ್ರೀದಲ್ಲಿ ನಾನು ರಾಯಚೂರು ಶಾಲೆಯಲ್ಲಿ, ಬೋರ್ಡಿಂಗ್ ಶಾಲೆಯಲ್ಲಿ ಓದ್ತಾ ಇದ್ದೆ. ಆವಾಗ ನಾನು ಬಹುಶಃ ಮೂರನೇ ತರಗತಿ ಇದ್ದೆ. ತರಗತಿ ಇದ್ದಾಗ ನಮ್ಮ ಬೋರ್ಡಿಂಗ್ ಶಾಲೆಯಲ್ಲಿ ನಮಗೆ ರಜೆ ಬಿಡ್ತಿದ್ರು, ಬೇಸಿಗೆ ರಜೆ. ಮತ್ತು ನಮ್ಮ ಹಳ್ಳಿ ಅಲ್ಲಿಂದ ಏಯ್ಟೀನ್ ಕಿಲೋಮೀಟ್ರ್ ದೂರ ಇತ್ತು. ಎಷ್ಟು? ಏಯ್ಟೀನ್ ಕಿಲೋಮೀಟ್ರ್ ದೂರ ಇತ್ತು. ನಮ್ಮ ಬೋರ್ಡಿಂಗಿಂದ, ರಾಯಚೂರಿಂದ ನಮ್ಮ ಮನೆಗೆ, ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಹದಿನೆಂಟು ಕಿಲೋಮೀಟರ್ ನಾನು ಏನಂತಂದರೆ ನಾವು ನಡ್ಕೊಂಡು ಆ ದಿನಮಾನಗಳಲ್ಲಿ ಶಾಲೆ ಬಿಟ್ಟ ಮೇಲೆ ನಾವು ಹಾಸ್ಟೆಲ್ ದರ್ಜೆಯಲ್ಲಿ ಇದ್ವಲ್ಲ, ನಾವು ಟ್ರಂಕ್ ಹೊತ್ಕೊಂತಿದ್ವಿ. ನಮ್ಮ ಹಾಸಿಗೆ ಬಟ್ಟೆ ಎಲ್ಲ ನಾವು ಇದ್ರ ಮೇಲೆ ಹೊತ್ಕೊಂಡು ಹದಿನೆಂಟು ಕಿಲೋಮೀಟರ್ ನಾವು ಹೋಗ್ತಿದ್ವಿ. ಆವಾಗ ಆ ದಿನಮಾನಗಳಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ತಂಗುದಾಣದ ಅವಸ್ಥೆ ಇಲ್ಲ. ದೇವರು ನಮ್ಮನ್ನು ಅಂಥ ಸ್ಥಿತಿಲಿ ನಡೆಸ್ಯಾನು. ಅಷ್ಟು ಒಳ್ಳೆ, ಇಷ್ಟು ಆತನ ಕೃಪೆ ನಮ್ಮ ಮೇಲೆ ಅದ, ಅದನ್ನು ನಾನು ಮರೆಯಂಗಿಲ್ಲ.
ಈ ಒಂದು ಶಾಲೆಯಲ್ಲಿ ಏನೋ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸಂಸ್ಥೆಯ ಅಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ಇಸ್ರೇಲ್ ಪೀಟರ್ ಸರ್ ಹಾಗೂ ಖುರ್ಷಿದ್ ಸರ್ ಹಾಗೂ ಅವರು ಧರ್ಮಪತ್ನಿಯವರು ಹಾಗೂ ಎಲ್ಲ ಶಾಲೆಯ ಸಿಬ್ಬಂದಿ ವರ್ಗದವರು, ಎಲ್ಲ ಮುದ್ದು ಮಕ್ಕಳೇ, ಈಗಾಗಲೇ ಎಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ತಮ್ಮ ಏನಾದರೂ ಪ್ರೋಗ್ರಾಮ್ ಇರ್ಬೋದು, ಎಲ್ಲ ಮಕ್ಕಳ ಪ್ರೋಗ್ರಾಮ್ ಇರ್ಬೋದು, ಆ ಪ್ರೋಗ್ರಾಮ್ ಪ್ರಾರಂಭ ಆಗ್ತವ. ಈಗಾಗಲೇ ಎಲ್ಲರೂ ಕೂಡ ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳಿದಾರ. ನಾನು ಕೂಡ ಒಂದು ಕೆಲವೊಂದು ಒಂದು ಎರಡು ನಿಮಿಷಗಳಲ್ಲಿ ನನ್ನ ಭಾಷಣ ಮುಗಿಸ್ತೀನಿ. ಏನು ಅಂತೇಳಿ ಅಂತಂದ್ರೆ, ನಾವು ಜೀವನದಲ್ಲಿ ಜೀವನದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ ನಂತರ ಕೆಲವರಿಗೆ ಅವಕಾಶಗಳು ಒಂದೊಂದು ರೀತಿಯಲ್ಲಿ ಅವಕಾಶಗಳು ಸಿಗ್ತಾವ. ಆ ಒಂದು ಅವಕಾಶಗಳು ಸಿಕ್ಕಂತ ಸಂದರ್ಭದಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಆ ಅವಕಾಶಗಳನ್ನು ಉಪಯೋಗ ಮಾಡಿಕೊಳ್ಬೇಕು. ಇವತ್ತು ನಾನು ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗ, ಟೀಚರ್ಸ್ಗಳಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂತೇಳಂದ್ರೆ ತಾವು ಸಲ್ಲಿಸ್ತಕ್ಕಂಥ ಸೇವೆ ಅಷ್ಟಿಷ್ಟಲ್ಲ, ಇದು ದೊಡ್ಡ ಸೇವೆ. ಯಾಕಂತೇಳಂದ್ರ ಈಗಿನ ಸಮಾಜದಲ್ಲಿ ನಾವು ಬಹಳಷ್ಟು ಜನರಿಗೆ ನೋಡಿದೀವಿ, ಬಹಳಷ್ಟು ಜನರಿಗೆ ನೋಡಿದೀವಿ. ಖಾಸಗಿ ಶಾಲೆಗಳಲ್ಲಿ ಇಪ್ಪತ್ತು, ಮೂವತ್ತು, ನಲವತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಖಾಸಗಿ ಶಾಲೆಗಳಿಗೆ ಹೋಗಿ ಶಿಕ್ಷಕರು ಅಲ್ಲಿ ತಮ್ಮ ಕೆಲಸವನ್ನು ಮಾಡಿ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ನೋಡಿದೀವಿ. ಆದ್ರ ಇಲ್ಲಿ ನೀವೇನು ಬಡವರ ಮಕ್ಕಳಿಗೇನು ಸೇವೆ ಸಲ್ಲಿಸ್ತಾ ಇದ್ದೀರಿ, ಅದು ದೇವರ ಮಕ್ಕಳಿಗೆ ಸೇವೆ ಸಲ್ಲಿಸಿದಂಗ ಅಂತ ಒಂದು ಸ್ಥಾನದಲ್ಲಿ ನೀವಿದ್ದೀರಿ. ಇಷ್ಟನ್ನು ಹೇಳಕ್ ಮಾತ್ರ ಇಷ್ಟಪಡ್ತೀನಿ. ನೀವೇನು ಇವತ್ತು ಈ ಮಕ್ಕಳಿಗೆ ನೀವು ಪಾಠ ಹೇಳ್ತಾ ಇದ್ದೀರಿ, ನೂರಕ್ಕೆ ನೂರರಷ್ಟು ಆ ಯೇಸುವಿನ ಆಶೀರ್ವಾದದಿಂದ ನಿಮ್ಮಲ್ಲ ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬವನ್ನು ರಕ್ಷಣೆ ಮುಂದಿನ ದಿನಗಳಲ್ಲಿ ಆಗೇ ಆಗ್ತದಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮನಗಳ್ಬೇಕಾಗ್ತದ. ಯಾಕಂದ್ರೆ ಈ ಮಕ್ಕಳು ದೇವರ ಮಕ್ಕಳು. ಯಾಕಪ್ಪ ಅಂತೇಳಂತಂದ್ರ ಸರ್ ಹೇಳಿದ್ರು, ಓಂಕಾರ ಸರ್ ಅವರು, ನಿಜವಾಗ್ಲೂ ಕೂಡ ನಮ್ಮ ತಾರ್ಫೈಲ್ ಬಡಾವಣೆಯಲ್ಲಿ ಇರ್ತಕ್ಕಂಥವ್ರು ಕೂಲಿ ನಾಲಿ ಮಾಡ್ತಕ್ಕಂಥವ್ರ ಮಕ್ಕಳು. ನೀವು ಯಾವ ಎ ಸಿ ಮಕ್ಕಳು, ಡಿ ಸಿ ಮಕ್ಕಳು, ತಹಸೀಲ್ದಾರ್ ಮಕ್ಕಳು ಅಂತಿಂಥವ್ರ ಮಕ್ಕಳಿಗೆ ನೀವು ಪಾಠ ಮಾಡ್ತಾ ಇಲ್ಲ. ನೀವು ಮಾಡ್ತಕ್ಕಂಥದ್ದು ರಕ್ಷಾ ಹೊಡಿತಕ್ಕಂಥವ್ರ ಮಕ್ಕಳು, ಲೇಬರ್ ಕೆಲಸ ಮಾಡ್ತಕ್ಕಂಥವ್ರ ಮಕ್ಕಳು, ಆಟೋ ರಿಕ್ಷಾ ಮಾಡ್ತಕ್ಕಂಥವ್ರ ಮಕ್ಕಳು, ಹೀಗೆ ಹತ್ತು ಹಲವಾರು ದುಡಿಮೆಯಿಂದ ಕೆಲಸ ಮಾಡ್ತಕ್ಕಂಥವ್ರ ಮಕ್ಕಳು, ಅವರೆಲ್ಲರೂ ಕೂಡ ದೇವ್ರ ಮಕ್ಕಳು. ನೀವು ಅಂಥವ್ರ ಮಕ್ಕಳಿಗೆ ನೀವು ಪಾಠ ಮಾಡ್ತಾ ಇದ್ದೀರಿ ಅಂತೇಳಂದ್ರ ನೀವೇ ಗಣ್ಯರು, ನೀವೇ ಧನ್ಯರು ಅಂತಕ್ಕಂಥದ್ದು ಮಾತನ್ನ ಹೇಳ್ತೀನಿ. ಯಾಕಂತೇಳಂದ್ರೆ ತಾವು ಯಾವಾಗ್ಲೂ ಕೂಡ ನಾನು ಚಿಕ್ಕವನಿಂದಾಗ್ಲೂ ಕೂಡ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. ದೇವರು ವಾಕ್ಯದಲ್ಲೇ ಒಂದಿದೆ, ಏನು ಅಂತೇಳಂದ್ರೆ ಮಾಡಿದ್ದುಣೋ ಮಾರೇ ಅದನ್ನು ಹೇಳಿದರೆ ಯಾಕೆ ಭಯ ಅಂತ. ನಾವು ಇಂಥ ಮಕ್ಕಳಿಗೆ ಪಾಠ ಮಾಡ್ತಕ್ಕಂಥದ್ದು ನಿಮಗೊಂದು ಸದಾವಕಾಶ ದೇವ್ರು ಕೊಟ್ಟಾನ, ಆ ಯೇಸು ಕೊಟ್ಟಾನಪ್ಪ ಅಂತ ಹೇಳಿದ್ರೆ ನೀವು ಪುಣ್ಯವಂತರು. ನೀವು ನನಗೆ ಸಂಪೂರ್ಣವಾದ ನಂಬಿಕೆ ಇದೆ, ನೀವು ಇವು ಮಕ್ಕಳನ್ನ ತಮ್ಮ ಮಕ್ಕಳ ರೀತಿಯಲ್ಲಿ ಅವ್ರಿಗೆ ಪಾಠ ಮಾಡುವ ಮುಖಾಂತರ ಈ ಸಮಾಜದಲ್ಲಿ ಒಂದು ಸ್ಥಾನಕ್ಕೆ ತರ್ತೀರಿ ಅಂತಕ್ಕಂಥ ಸಂಪೂರ್ಣವಾದ ನಂಬಿಕೆ ಇದೆ. ಆದ್ರೆ ಏನಾದ್ರೂ ಕೂಡ ಮಾಡ್ಬೇಕಾದ್ರೆ ನಮಗ ಕಾಲಾವಕಾಶ ಬೇಕು.